ನಾವೆಲ್ಲ ಕೋಳೂರ ಕೊಡಗೂಸು ಕಥೆಯನ್ನ ಚಿಕ್ಕಂದಿನಿಂದಲೂ ಕೇಳ್ಕೊಂಡು ಬಂದಿದ್ದೇವೆ. ಚೆನ್ನಕ್ಕ ಎಂಬ ಚಿಕ್ಕ ಮಗುವಿನ ಭಕ್ತಿಗೆ ಮೆಚ್ಚಿ ಶಿವಪರಮಾತ್ಮನು ಪ್ರತ್ಯಕ್ಷನಾಗಿ ಅವಳು ನೀಡಿದ ಹಾಲನ್ನ ಕುಡಿದ ಕತೆ ಎಲ್ಲರಿಗೂ ಅಚ್ಚುಮೆಚ್ಚು. ಆದರೆ ಅದೇ ರೀತಿಯ ಕಥೆಯುಳ್ಳ ದೇವಸ್ಥಾನವೊಂದು ನಮ್ಮ ಉಡುಪಿ ಜಿಲ್ಲೆಯಲ್ಲೂ ಕೂಡ ಇದೆ ಅಂದ್ರೆ ನಿಮಗೆ ಆಶ್ಚರ್ಯ ಆಗ್ಬೋದಲ್ವಾ? ಆದರೆ ಅದು ನಿಜ. ನಾನಿವತ್ತು ನಿಮಗೆ ಆ ಒಂದು ವಿಶೇಷ ದೇವಸ್ಥಾನವನ್ನು ತೋರಿಸ್ತಾ ಇದ್ದೇನೆ. ನಮಸ್ಕಾರ ಪ್ರಿಯ ವೀಕ್ಷಕರೇ, ಮತ್ತೊಮ್ಮೆ ನಿಮಗೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ನಾನು dr shiva ಮತ್ತು ನಾನಿವತ್ತು ನಿಮಗೆಲ್ಲ ಉಡುಪಿಯ ಮತ್ತೊಂದು ಐತಿಹಾಸಿಕ ಧಾರ್ಮಿಕ ಕ್ಷೇತ್ರವಾದ ಉಂಡಾರು ಶ್ರೀ ವಿಷ್ಣುಮೂರ್ತಿ ದೇವಸ್ಥಾನವನ್ನು ತೋರಿಸ್ತಾ ಇದ್ದೇನೆ. ವೀಕ್ಷಕರೇ, ಈ ದೇವಸ್ಥಾನ ಇರೋದು ಉಡುಪಿ ಜಿಲ್ಲೆಯ ಇನ್ನಂಜೆ ಎನ್ನುವ ಗ್ರಾಮದಲ್ಲಿ. ಈ ಗ್ರಾಮ ಉಡುಪಿ ನಗರದಿಂದ ಕೇವಲ ಹದಿಮೂರು ಕಿಲೋಮೀಟರ್ ದೂರದಲ್ಲಿದೆ. ಗೂಗಲ್ ಮ್ಯಾಪ್ಸ್ ಹಾಕಿದ್ರೆ ನೀವಿಲ್ಲಿಗೆ ಸುಲಭವಾಗಿ ಬರ್ಬೋದು. ನಾವು ದೇವಸ್ಥಾನಕ್ಕೆ ಬಂದಾಗ ಒಂದು ದೊಡ್ಡ ಆವರಣ ಸಿಗುತ್ತೆ. ಇದು ಇಲ್ಲಿನ ಪಾರ್ಕಿಂಗ್ ಜಾಗ. ಈ ಇಡೀ ಆವರಣಕ್ಕೆ ಪೇವರ್ಸ್ ಅಂದ್ರೆ ಇಟ್ಟಿಗೆಯಂತಹ ಸಿಮೆಂಟಿನ ಕಲ್ಲುಗಳನ್ನ ಹಾಕಲಾಗಿದೆ. ದೇವಸ್ಥಾನದಲ್ಲಿ ನಡೆಯುವ ವಿಶೇಷ ಉತ್ಸವಗಳಲ್ಲಿ ಈ ಜಾಗವನ್ನ ಉಪಯೋಗಿಸಿಕೊಳ್ಳಲಾಗುತ್ತೆ. ಇಲ್ಲಿಂದಲೇ ನಮಗೆ ಸ್ವಲ್ಪ ದೂರದಲ್ಲಿ ದೇವಸ್ಥಾನ ಕಾಣಿಸುತ್ತೆ. ಈ ಆವರಣವನ್ನ ದಾಟ್ಕೊಂಡು ಮುಂದಕ್ಕೆ ಬಂದ್ರೆ ದೇವಸ್ಥಾನದ ಮುಂದಿರುವ ಸಣ್ಣ ಗೇಟಿನ ಹತ್ರ ಬರ್ತೀವಿ. ಈ ಗೇಟ್ನಿಂದ ಮುಂದಕ್ಕೆ ನಾವು ನಡ್ಕೊಂಡು ಹೋಗ್ಬೇಕಾಗತ್ತೆ. ಈ ಸಣ್ಣ ಗೇಟಿನ ಎರಡೂ ಬದಿಗಳಲ್ಲಿ ನೀರಿನ ವ್ಯವಸ್ಥೆ ಮಾಡಲಾಗಿದೆ. ಇಲ್ಲಿ ನೀವು ಕೈಕಾಲು ತೊಳ್ಕೊಂಡು ದೇವಸ್ಥಾನದ ಆವರಣವನ್ನ ಪ್ರವೇಶಿಸಬೇಕು. ನಾವಿಲ್ಲಿ ನಿಂತು ನೋಡುವಾಗ ಈ ಗೇಟಿನ ಎರಡೂ ಬದಿಗಳಲ್ಲಿ ಸಣ್ಣ ಉದ್ಯಾನವನ್ನ ನೋಡ್ತೇವೆ. ಈ ಉದ್ಯಾನದಲ್ಲಿ ಹಲವಾರು ಗಿಡ ಮರಗಳನ್ನ ಬೆಳೆಸಲಾಗಿದ್ದು, ಈ ಉದ್ಯಾನ ಈ ದೇವಸ್ಥಾನದ ಸೌಂದರ್ಯವನ್ನು ಮತ್ತಷ್ಟು ಹೆಚ್ಚಿಸುತ್ತೆ. ನಾವಿಲ್ಲಿ ಸುತ್ತಲೂ ಕಣ್ಣು ಹಾಯಿಸಿದ್ರೆ ದೇವಸ್ಥಾನದ ಸುತ್ತಲೂ ಹಲವಾರು ಸಣ್ಣ ಮಂಟಪಗಳು ಮತ್ತು ಮಂದಿರಗಳನ್ನ ನೋಡ್ತೀವಿ. ಅವುಗಳನ್ನೆಲ್ಲ ನಾನು ನಿಧಾನಕ್ಕೆ ಒಂದೊಂದಾಗಿ ತೋರಿಸ್ತೇನೆ. ನಾವು ಉದ್ಯಾನವನ್ನ ದಾಟಿ ದೇವಾಲಯದ ಮುಂದಕ್ಕೆ ಬಂದಾಗ ನಮಗೆ ಇಲ್ಲಿನ ಭವ್ಯ ದೇವಾಲಯದ ಸುಂದರ ನೋಟ ಸಿಗುತ್ತೆ. ಇತ್ತೀಚೆಗಷ್ಟೇ ನವೀಕರಣಗೊಂಡಿರುವ ಈ ದೇವಾಲಯವನ್ನು ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಲಾಗಿದ್ದು, ನೀವಿದನ್ನು ಹೊಸ ದೇವಸ್ಥಾನ ಅಂದುಕೊಳ್ಳುವಷ್ಟು ಸುಂದರವಾಗಿ ಕಾಣಿಸುತ್ತೆ. ಈ ದೇವಸ್ಥಾನದ ಮುಂಭಾಗದಲ್ಲೇ ನಮಗೆ ಇಲ್ಲಿನ ಮತ್ತೊಂದು ಆಕರ್ಷಣೆಯಾದ ಧ್ವಜಸ್ತಂಭ ಇದೆ. ಸುಮಾರು ಮೂವತ್ತೈದು ಅಡಿ ಎತ್ತರವಿರುವ ಈ ಧ್ವಜಸ್ತಂಭ ಕಂಚಿನ ಬಣ್ಣದಲ್ಲಿ ಕಂಗೊಳಿಸುತ್ತೆ.
ಈ ಧ್ವಜಸ್ತಂಭದ ಅಡಿಪಾಯವನ್ನು ನೋಡಿ ಎಷ್ಟು ಸೊಗಸಾಗಿ ನಿರ್ಮಿಸಿದ್ದಾರೆ. ಇದರ ಮೇಲಿನ ಕೆತ್ತನೆಗಳು ಎಷ್ಟು ಚೆನ್ನಾಗಿ ಮೂಡಿ ಬಂದಿವೆ ಅಂದ್ರೆ ಇದೊಂದು ಈಗಿನ ಕಾಲದ ಕೆತ್ತನೆ ಅಂತ ಅನ್ಸೋದೇ ಇಲ್ಲ. ಧ್ವಜಸ್ತಂಭದ ಕೆಳಭಾಗದಲ್ಲಿ ಅಷ್ಟದಿಕ್ಪಾಲಕರ ಮೂರ್ತಿಗಳು ಇದರ ಆಕರ್ಷಣೆಯನ್ನು ಮತ್ತಷ್ಟು ಹೆಚ್ಚಿಸ್ತವೆ. ವೀಕ್ಷಕರೇ, ನಾವೀಗ ಈ ದೇವಾಲಯದ ಆವರಣದಲ್ಲಿರುವ ಬೇರೆ ಆಕರ್ಷಣೆಗಳನ್ನ ನೋಡ್ಕೊಂಡು ಬರೋಣ. ನಾವು ದೇವಾಲಯದ ಎಡಭಾಗಕ್ಕೆ ನಡ್ಕೊಂಡು ಬಂದ್ರೆ ನಮಗೆ ದೇವರ ವಾಲಗ ಮಂಟಪ ಸಿಗುತ್ತೆ. ಈ ಮಂಟಪದ ವಿಶೇಷ ಏನಪ್ಪಾ ಅಂದ್ರೆ ಇಲ್ಲಿ ನಡೆಯುವ ಉತ್ಸವದ ಸಮಯದಲ್ಲಿ ದೇವರನ್ನು ಊರಿನ ಮುಖ್ಯ ಬೀದಿಗಳಲ್ಲಿ ಮೆರವಣಿಗೆ ಮಾಡಿದ ನಂತರ ವಾಪಸ್ಸು ದೇವಾಲಯಕ್ಕೆ ಬಂದಾಗ ದೇವರನ್ನ ಈ ಮಂಟಪದಲ್ಲಿ ತೊಟ್ಟಿಲಲ್ಲಿ ಕೂರಿಸಲಾಗುತ್ತೆ. ನಂತರ ಹಲವಾರು ಪೂಜಾ ಸೇವೆಗಳನ್ನು ನೆರವೇರಿಸಿದ ನಂತರ ದೇವರನ್ನು ಇಲ್ಲಿಂದ ಗರ್ಭಗುಡಿಗೆ ಕರೆದೊಯ್ಯಲಾಗುತ್ತೆ. ನಾವು ಈ ದೇವಾಲಯವನ್ನು ನೋಡ್ತಾ ಹೋದಾಗ ನಮಗೆ ಇಲ್ಲಿ ಅದ್ಭುತವಾದ ಕೆತ್ತನೆಗಳು ನೋಡ್ಲಿಕ್ಕೆ ಸಿಗ್ತವೆ. ಈ ಇಡೀ ದೇವಸ್ಥಾನವೇ ಒಂದು ಶಿಲ್ಪಕಲಾ ಸೌಂದರ್ಯದ ಸಮಾಗಮ ಅಂದ್ರೆ ಅದು ನಿಜವಾಗ್ಲೂ ತಪ್ಪಾಗ್ಲಾರ್ದು. ಈ ದೇವರ ಮಂಟಪ ತುಂಬಾ ಹಳೆಯದಾದ್ರೂ ಕೂಡ ಇಲ್ಲೂ ಕೂಡ ನಮಗೆ ಸಾಕಷ್ಟು ಆಕರ್ಷಕವಾದ ಮರದ ಕೆತ್ತನೆಗಳು ನೋಡ್ಲಿಕ್ಕೆ ಸಿಗ್ತವೆ. ಈ ಮಂಟಪದ ಮೇಲ್ಭಾಗದಲ್ಲಿರುವ ಈ ಜಗಲಿ ನನ್ನನ್ನ ತುಂಬಾ ಆಕರ್ಷಿಸ್ತು. ಸೊಗಸಾಗಿ ಕೆತ್ತಿರುವ ಮರದ ದಿಮ್ಮಿಗಳ ಮೇಲೆ ನಿರ್ಮಿತವಾಗಿರುವ ಈ ಜಗಲಿಯ ಮೇಲೆಲ್ಲ ಹಲವಾರು ಆಕರ್ಷಕ ವಿನ್ಯಾಸಗಳನ್ನ ನಾವು ನೋಡ್ತೀವಿ. ದೇವರ ವಾಲಗ ಮಂಟಪದ ಪಕ್ಕದಲ್ಲೇ ಈ ದೇವಾಲಯದ ಪುಷ್ಕರಣಿ ಇದೆ. ಸಾಕಷ್ಟು ಆಳವಿರುವ ಈ ಪುಷ್ಕರಣಿಯ ವಿನ್ಯಾಸ ಇದರ ಮುಖ್ಯ ಆಕರ್ಷಣೆ. ದೇವಾಲಯದ ಆಡಳಿತ ಮಂಡಳಿಯವರು ಈ ಪುಷ್ಕರಣಿಯನ್ನು ಅತ್ಯಂತ ಕಾಳಜಿಯಿಂದ ನೋಡಿಕೊಂಡಿದ್ದು ಇದು ತುಂಬಾ ಒಳ್ಳೆಯ ಸ್ಥಿತಿಯಲ್ಲಿದೆ. ನಾನಿಲ್ಲಿಗೆ ಬಂದಾಗ ಈ ಪುಷ್ಕರಣಿಯಲ್ಲಿ ಹಲವಾರು ಬಣ್ಣದ ಮೀನುಗಳು ಸ್ವಚ್ಛಂದವಾಗಿ ಈಜಾಡ್ತಾ ಇದ್ವು. ಕರಾವಳಿಯ ಬೇಸಿಗೆ ಕಾಲದಲ್ಲಿ ಬೆಳಗಿನ ಹತ್ತು ಗಂಟೆ ಬಿಸಿಲಲ್ಲಿ ವಿಡಿಯೋ ಮಾಡ್ತಾ ಇದ್ದ ನಂಗೆ ಅವುಗಳನ್ನ ನೋಡಿದ ಮೇಲೆ ಸ್ವಲ್ಪ ಹೊತ್ತು ಅವುಗಳ ಜೊತೆ ಕೂತ್ಕೊಂಡು ಸುಧಾರಿಸ್ಕೊಳ್ಬೇಕು ಅಂತ ಅನಿಸ್ತು. ಬಿಸಿಲಿನಲ್ಲಿ ಬೆಂದದ್ದಕ್ಕೋ ಅಥವಾ ಆ ಪುಷ್ಕರಣಿಯ ಸೌಂದರ್ಯಕ್ಕೋ ನಾನು ಸಾಕಷ್ಟು ಹೊತ್ತು ಅಲ್ಲೇ ಕೂತ್ಕೊಂಡು ಸುಧಾರಿಸಿಕೊಂಡ ನಂತರ ಅಲ್ಲಿಂದ ಮುಂದಕ್ಕೆ ಹೊರಟೆ. ಅಂದಹಾಗೆ ವೀಕ್ಷಕರೇ, ಈ ದೇವಾಲಯವು ಉಡುಪಿಯ ಅಷ್ಟಮಠಗಳಲ್ಲಿ ಒಂದಾದ ಸೋದೆ ವಾದಿರಾಜ ಮಠಕ್ಕೆ ಸೇರುತ್ತೆ. ಈ ಮಠದ ಒಂದು ಶಾಖೆಯನ್ನು ವಾಲಗ ಮಂಟಪದ ಹಿಂಭಾಗದಲ್ಲಿ ನಾವು ನೋಡ್ಬೋದು. ಹಳೆಯ ಕಾಲದ ಕಟ್ಟಡದ ಸೊಗಡನ್ನು ಹೊಂದಿರುವ ಈ ಮಠದ ಒಳಗೆ ಹೋಗಿ ನೋಡಿದಾಗ ಅಲ್ಲಿ ಯಾರೂ ಇದ್ದ ಹಾಗೆ ಕಾಣಲಿಲ್ಲ. ಆದರೆ ನಂತರ ಮ್ಯಾನೇಜರನ್ನು ವಿಚಾರಿಸಿದಾಗ ದೇವಾಲಯದ ಸಹಾಯಕರು ಮಠದಲ್ಲಿ ವಾಸಿಸ್ತಾ ಇದ್ದಾರೆ ಅಂತ ಹೇಳಿದ್ರು.
ಈ ಮಠದ ಮಧ್ಯಭಾಗದಲ್ಲಿ ಒಂದು ಸಣ್ಣ ದೇವರ ಮಂಟಪವಿದೆ. ಅಲ್ಲಿಂದ ವಾಪಸ್ ಬಂದ ಮೇಲೆ ನಾನು ಪುಷ್ಕರಣಿಯ ಪಕ್ಕದಲ್ಲಿರುವ ಈ ಸಣ್ಣ ಮಂಟಪದ ಬಳಿ ಬಂದೆ. ಇದು ಸೋದೆ ಮಠದ ಹಿಂದಿನ ಇಬ್ಬರು ಪೀಠಾಧೀಶರ ವೃಂದಾವನ. ಸೋದೆ ಮಠಕ್ಕೆ ಈ ದೇವಾಲಯ ಎಷ್ಟು ಮುಖ್ಯ ಅನ್ನೋದನ್ನು ನಾವಿಲ್ಲಿ ಗಮನಿಸಬೇಕು. ಅಲ್ಲಿಂದ ವಾಪಸ್ ಬಂದ ಮೇಲೆ ನಾನು ದೇವಸ್ಥಾನದ ಮುಂದಿನ ಇನ್ನೊಂದು ಮೂಲೆಯಲ್ಲಿರುವ ಮತ್ತೊಂದು ದೇವಸ್ಥಾನದ ಕಡೆಗೆ ನಡೆದೆ. ಇದು ಮುಖ್ಯ ಪ್ರಾಣ ದೇವರ ದೇವಸ್ಥಾನ. ಇಲ್ಲಿನ ಮುಖ್ಯ ದೇವಸ್ಥಾನವನ್ನು ನವೀಕರಿಸುವ ಮುನ್ನ ಅಷ್ಟಮಂಗಳ ಪ್ರಶ್ನೆಯ ಸಮಯದಲ್ಲಿ ಇಲ್ಲೊಂದು ಮುಖ್ಯ ಪ್ರಾಣದೇವರ ಸನ್ನಿಧಿ ಇತ್ತು ಅಂತ ತಿಳಿದು ಬಂತಂತೆ. ಹಾಗಾಗಿ ಈ ಸುಂದರವಾದ ದೇವಸ್ಥಾನವನ್ನು ನಿರ್ಮಿಸಲಾಯಿತು. ಈ ದೇವಾಲಯವನ್ನು ನವೀಕರಿಸುವಾಗ ವಾಸ್ತುಶಿಲ್ಪಕ್ಕೆ ಎಷ್ಟು ಆದ್ಯತೆ ನೀಡಲಾಗಿದೆ ಅನ್ನೋದಕ್ಕೆ ಈ ದೇವಸ್ಥಾನವನ್ನು ನೋಡಿದ್ರೆ ಗೊತ್ತಾಗ್ಬಿಡುತ್ತೆ. ನಕ್ಷತ್ರದ ಆಕಾರದಲ್ಲಿರುವ ಈ ದೇವಸ್ಥಾನದ ವಿನ್ಯಾಸ ಇದರ ವಿಶೇಷ. ಮಷಿನ್ಗಳಿಂದಲೇ ಮಾಡಿದ್ರೂ ಕೂಡ ಇದನ್ನು ಸಾಕಷ್ಟು ಗಮನವಹಿಸಿ ನಿರ್ಮಿಸಲಾಗಿದೆ ಅನ್ನೋದಂತೂ ನಿಜ. ಇದನ್ನು ನಿರ್ಮಿಸಲು ಉಪಯೋಗಿಸಲಾದ ಕಲ್ಲಿನ ಆಕಾರ, ಅವುಗಳ ಜೋಡಣೆ, ಕಲ್ಲುಗಳ ಮೇಲಿನ ಕೆತ್ತನೆಗಳು, ಹೀಗೆ ಪ್ರತಿಯೊಂದು ಕೂಡ ನಮ್ಮ ಗಮನ ಸೆಳೀತವೆ. ಇದರ ನಕ್ಷತ್ರಾಕಾರಕ್ಕೆ ಮಾರು ಹೋದ ನಾನು ಇದರ ಮೇಲೆ ಡ್ರೋನ್ ಹಾರಿಸಿದ್ರೆ ಒಳ್ಳೆ ವಿಡಿಯೋ ಬರುತ್ತೆ ಅಂತ ಅನ್ಕೊಂಡು ಡ್ರೋನ್ ಹಾರಿಸಿದಾಗ ಸಿಕ್ಕಿದ ಫುಟೇಜ್ ಇದು. ಹೇಗಿದೆ ಅಂತ ಕಾಮೆಂಟ್ ಮಾಡಿ ಹೇಳಿ. ವೀಕ್ಷಕರೇ, ನಾವೀಗ ದೇವಾಲಯದ ಒಂದು ಸುತ್ತು ಹಾಕುತ್ತಾ ಇಲ್ಲಿ ಬೇರೆ ಏನೇನಿದೆ ಅಂತ ನೋಡ್ಕೊಂಡು ಬರೋಣ. ನಾವು ದೇವಾಲಯದ ಬಲದಿಂದ ನಡ್ಕೊಂಡು ಹೊರಟಾಗ ದೇವಾಲಯದ ಬಲಭಾಗದಲ್ಲಿ ಒಂದು ಹೊಸ ಕಟ್ಟಡ ನಿರ್ಮಾಣ ಆಗೋದನ್ನ ನೋಡ್ತೀವಿ. ಮೊದಲು ಇಲ್ಲಿ ಭೂತರಾಜರ ಛಾವಡಿ ಇತ್ತು. ಅದು ಇಲ್ಲಿನ ಮತ್ತೊಂದು ಆಕರ್ಷಣೆ ಕೂಡ ಆಗಿತ್ತು. ಸದ್ಯಕ್ಕೆ ಅದರ ಪುನರ್ನಿರ್ಮಾಣ ಕಾರ್ಯ ನಡೀತಾ ಇದೆ. ಅಲ್ಲಿಂದ ಮುಂದಕ್ಕೆ ನಡ್ಕೊಂಡು ಹೋದ್ರೆ ನಮಗೆ ಬಲಿ ಕಲ್ಲು ಸಿಗುತ್ತೆ. ಅಲ್ಲಿಂದ ಮತ್ತೆ ಮುಂದಕ್ಕೆ ಹೋದ್ರೆ ನಮಗೆ ದೇವಸ್ಥಾನದ ಬಲ ಹಿಂದಿನ ಮೂಲೆಯಲ್ಲಿ ಭೂತರಾಜರ ಸನ್ನಿಧಾನ ಸ್ತೂಪ ಸಿಗುತ್ತೆ. ಇದರ ಹಿಂದೆ ನಾವು ಪಂಜುರ್ಲಿ ದೈವ ಮತ್ತು ನಂದಿಗೋಣರ ಸನ್ನಿಧಾನಗಳನ್ನ ನೋಡ್ತೀವಿ. ಅಲ್ಲಿಂದ ಮುಂದಕ್ಕೆ ನಡ್ಕೊಂಡು ಬಂದ್ರೆ ನಾವು ದೇವಾಲಯದ ಹಿಂಭಾಗಕ್ಕೆ ಬರ್ತೀವಿ. ಇಲ್ಲಿ ಈ ಪರದೆ ಹಿಂದೆ ಇರೋ ಜಾಗ ಇಲ್ಲಿನ ಎರಡನೇ ಭೋಜನ ಸ್ಥಳ. ಇದೊಂದು ತೆರೆದ ಜಾಗ. ಸದ್ಯಕ್ಕೆ ಇದನ್ನು ಹೀಗೆ ಪರದೆಯಿಂದ ಮಾತ್ರ ಮುಚ್ಚಲಾಗಿದೆ.
ಇದರ ಹಿಂಭಾಗದಲ್ಲಿ ಭಕ್ತಾದಿಗಳ ಹಿತಾಸಕ್ತಿಗಾಗಿ ಶೌಚಾಲಯಗಳನ್ನ ನಿರ್ಮಿಸಲಾಗಿದೆ. ಅಲ್ಲಿಂದ ಮುಂದಕ್ಕೆ ಬಂದ್ರೆ ದೇವಾಲಯದ ಎಡಭಾಗದಲ್ಲಿ ಒಂದು ದೊಡ್ಡ ಕಟ್ಟಡ ಸಿಗುತ್ತೆ. ಇದು ಇಲ್ಲಿನ ಮುಖ್ಯ ಭೋಜನ ಶಾಲೆ ಮತ್ತು ಇದರೊಳಗೆ ಪಾಕಶಾಲೆ ಕೂಡ ಇದೆ. ಸಾಕಷ್ಟು ದೊಡ್ಡದಿರುವ ಈ ಭೋಜನ ಶಾಲೆಯಲ್ಲಿ ಒಮ್ಮೆಗೆ ಆರಾಮಾಗಿ ಮುನ್ನೂರು ಜನಕ್ಕೆ ಭೋಜನ ವ್ಯವಸ್ಥೆ ಮಾಡ್ಬೋದು. ಭೋಜನ ಶಾಲೆಯನ್ನು ನೋಡಿಕೊಂಡು ನಾವು ವಾಪಸ್ ಹೊರಟು ಬಂದ್ರೆ ಮತ್ತೆ ದೇವಾಲಯದ ಮುಂಭಾಗಕ್ಕೆ ಬರ್ತೀವಿ. ಈ ದೇವಸ್ಥಾನ ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಮೊದಲ ಬಾರಿ ನವೀಕರಿಸಲಾಯಿತು. ನಂತರ ಅಷ್ಟಮಂಗಳ ಪ್ರಶ್ನೋತ್ತರ ನಡೆಸಿ ಭಕ್ತರ ಸಹಾಯದಿಂದ ಎರಡ್ ಸಾವಿರದ ಹದಿನೆಂಟರಲ್ಲಿ ಮತ್ತೊಮ್ಮೆ ನವೀಕರಿಸಲಾಯಿತು. ಈಗಾಗಲೇ ನವೀಕರಣಗೊಂಡು ಏಳು ವರ್ಷಗಳೇ ಕಳೆದಿದ್ರೂ ಕೂಡ ನನಗೆ ಈ ದೇವಸ್ಥಾನ ಇನ್ನೂ ಹೊಚ್ಚ ಹೊಸದರಂತೆ ಕಂಡಿದ್ದು, ಇಲ್ಲಿನ ಆಡಳಿತ ಮಂಡಳಿಯು ದೇವಸ್ಥಾನವನ್ನು ಅದೆಷ್ಟು ಚೆನ್ನಾಗಿ ನಿರ್ವಹಿಸ್ತಾ ಇದೆ ಅನ್ನೋದಕ್ಕೆ ಒಂದು ಪುರಾವೆ. ವೀಕ್ಷಕರೇ, ನಾವೀಗ ಇಲ್ಲಿನ ಮುಖ್ಯ ಆಕರ್ಷಣೆಯಾದ ವಿಷ್ಣುಮೂರ್ತಿ ದೇವಾಲಯದ ಬಗ್ಗೆ ತಿಳ್ಕೊಳ್ಳೋಣ. ಕರ್ನಾಟಕ ಕರಾವಳಿಯ ಹಲವಾರು ದೇವಸ್ಥಾನಗಳ ಹಾಗೆ ಈ ದೇವಸ್ಥಾನವನ್ನು ಕೂಡ ಕೇರಳ ಶೈಲಿಯ ವಾಸ್ತುಶಿಲ್ಪದ ಪ್ರಕಾರವಾಗಿ ನಿರ್ಮಿಸಲಾಗಿದೆ. ಆಯತಾಕೃತಿಯ ಆಕಾರ ಹೊಂದಿರುವ ಈ ಕಟ್ಟಡವು ಮುಂಭಾಗದಲ್ಲಿ ಮುಖ್ಯ ಗೋಪುರವನ್ನು ಹೊಂದಿದೆ. ಈ ಗೋಪುರದ ಮೇಲ್ಮೈಯನ್ನು ತಾಮ್ರದ ಹಾಳೆಗಳಿಂದ ಅಲಂಕರಿಸಲಾಗಿದ್ದು, ಸೂರ್ಯನ ಕಿರಣಗಳು ಅದರ ಮೇಲೆ ಬಿದ್ದಾಗ ಇಡೀ ದೇವಸ್ಥಾನವೇ ಕಣ್ಕುಕ್ಕುವಂತೆ ಹೊಳೆಯುತ್ತೆ. ಮೂರಂತಸ್ತಿನ ವಿನ್ಯಾಸ ಹೊಂದಿರುವ ದೇವಸ್ಥಾನದ ಮುಂಭಾಗದ ರಚನೆಯು ಪ್ರತಿ ಹಂತದಲ್ಲೂ ವಿಭಿನ್ನವಾದ ವಿನ್ಯಾಸವನ್ನು ಹೊಂದಿದೆ. ಕೆಳಹಂತದಲ್ಲಿ ನಾವು ಹಲವಾರು ಸುಂದರ ಕಲ್ಲಿನ ಕೆತ್ತನೆಗಳು ಮತ್ತು ಪ್ರಾಣಿಗಳ ಶಿಲ್ಪಗಳನ್ನು ನೋಡ್ತೀವಿ. ಮೇಲಿನ ಎರಡು ಹಂತಗಳಲ್ಲಿ ಅಷ್ಟೇನು ಶಿಲ್ಪಗಳು ಇಲ್ಲದಿದ್ರೂ ಕೂಡ ನಾವಲ್ಲಿ ಗೋಡೆಗಳ ಮೇಲೆ ಆಕರ್ಷಕ ಕೆತ್ತನೆಗಳು ಮತ್ತು ಮರದ ವಿನ್ಯಾಸಗಳನ್ನ ನೋಡ್ತೀವಿ. ಪ್ರತಿ ಹಂತದ ಮೇಲ್ಛಾವಣಿಯಲ್ಲೂ ಕೂಡ ಚಿನ್ನದ ಬಣ್ಣದ ಅಂಚನ್ನು ಮಾಡಲಾಗಿದ್ದು, ಈ ರೀತಿಯ ವಿನ್ಯಾಸ ನೋಡುಗರಲ್ಲಿ ಆಕರ್ಷಣೆಯನ್ನು ಮೂಡಿಸುತ್ತೆ. ನಾವೀಗ ದೇವಾಲಯದ ಮುಂಭಾಗದ ರಚನೆಯ ಕಡೆಗೆ ಹೋಗೋಣ. ನಾನಾಗ್ಲೇ ನಿಮಗೆ ಧ್ವಜಸ್ತಂಭದ ಬಗ್ಗೆ ವಿವರಿಸಿದ್ದೇನೆ. ಧ್ವಜಸ್ತಂಭದ ಮುಂದಿರುವ ಮಂಟಪದ ಭಾರವನ್ನು ಎರಡು ದೊಡ್ಡ ಕಂಬಗಳು ಹೊತ್ಕೊಂಡಿವೆ. ಈ ಕಂಬಗಳ ರಚನೆ ಮತ್ತು ಆಕಾರ ಹಂಪಿಯಲ್ಲಿರುವ ಸಂಗೀತ ಮಂಟಪವನ್ನೇ ಹೋಲುತ್ತೆ ಅನ್ನೋದು ವಿಶೇಷ. ಈ ದೊಡ್ಡ ಕಂಬದ ಮಧ್ಯಭಾಗದಲ್ಲಿ ನಿರ್ಮಿಸಲಾಗಿರುವ ಈ ಸಣ್ಣ ಕಲ್ಲಿನ ಕಂಬಗಳು ಸಂಗೀತದ ಅಲೆಗಳನ್ನ ಹೊರಡಿಸ್ತಾವೆ ಅಂದ್ರೆ ಆಶ್ಚರ್ಯವಾಗುತ್ತೆ. ನೀವು ಈ ಸಣ್ಣ ಕಲ್ಲಿನ ಕಂಬಗಳಿಗೆ ಕುಟ್ಟಿದ್ರೆ ಅವುಗಳಿಂದ ಹೊರಬರುವ ಶಬ್ದ ಸಂಗೀತದ ಅಲೆಗಳನ್ನ ಹೋಲುತ್ತೆ ಅನ್ನೋದು ವಿಶೇಷ.
ಇನ್ನು ದೇವಾಲಯದ ಬಾಗಿಲ ಮುಂದೆ ಇರುವ ಈ ಪೀಠದ ಮೇಲೂ ಕೂಡ ಅದ್ಭುತವಾದ ವಿನ್ಯಾಸಗಳನ್ನ ಕೆತ್ತಲಾಗಿದೆ. ಶಿಲ್ಪಕಲೆಗೆ ಈ ರೀತಿಯ ಪ್ರಾಮುಖ್ಯತೆ ಸಿಗ್ತಾ ಇದ್ದದ್ದು ಕದಂಬ ಮತ್ತು ಚಾಲುಕ್ಯರ ಕಾಲದಲ್ಲಿ. ಆಶ್ಚರ್ಯ ಅಂದ್ರೆ ಇಲ್ಲಿನ ಹಲವಾರು ಶಿಲ್ಪಗಳು ಚಾಲುಕ್ಯರ ಕಾಲಿನ ಶಿಲ್ಪಕಲೆಯನ್ನ ನೆನಪಿಸ್ತವೆ. ಈ ಮಂಟಪದ ಮೇಲ್ಭಾಗವನ್ನು ಸುಂದರವಾದ ಮರದ ಕೆತ್ತನೆಯಿಂದ ಅಲಂಕರಿಸಲಾಗಿದ್ದು ಅದರ ಮೇಲಿನ ವಿನ್ಯಾಸ ಆಕರ್ಷಕವಾಗಿದೆ. ದೇವಾಲಯದ ಮುಂದಿರುವ ಗೋಡೆಗಳ ಮೇಲೆಲ್ಲ ಹಲವಾರು ಕಲ್ಲಿನ ಕೆತ್ತನೆಗಳನ್ನು ಮಾಡಲಾಗಿದ್ದು ಈ ಕೆತ್ತನೆಗಳು ದೇವಾಲಯದ ಸೌಂದರ್ಯವನ್ನು ಮತ್ತಷ್ಟು ಹೆಚ್ಚಿಸ್ತವೆ. ಇಲ್ಲಿ ನಾವು ದಕ್ಷಿಣ ಭಾರತದ ದೇವಾಲಯಗಳಲ್ಲಿ ಸಾಕಷ್ಟು ಸಾಮಾನ್ಯವಾಗಿ ಕಂಡುಬರುವ ಪೌರಾಣಿಕ ಜೀವಿಯಾದ ಯಾಲಿಯ ಶಿಲ್ಪಗಳನ್ನ ನೋಡ್ತೀವಿ. ಈ ಜೀವಿಯನ್ನು ವ್ಯಾಳ ಅಥವಾ ವಿದಾಳ ಅಂತ ಕೂಡ ಕರೆಯಲಾಗುತ್ತೆ. ಈ ಜೀವಿಗಳು ಪುರಾಣದ ಪ್ರಕಾರ ಕ್ಷೇತ್ರ ರಕ್ಷಕರ ಕಾರ್ಯ ನಿರ್ವಹಿಸ್ತವೆ ಅಂತ ಹೇಳಲಾಗುತ್ತೆ. ಈ ದೇವಸ್ಥಾನದಲ್ಲಿ ಕಂಡುಬರುವ ಯಾಲಿಯ ಶಿಲ್ಪವು ಸಿಂಹದ ದೇಹ ಮತ್ತು ಆನೆಯ ಸೊಂಡಿಲನ್ನು ಹೊಂದಿದ್ದು ಇದು ಬಲ ಮತ್ತು ಶಕ್ತಿಯ ಸಂಕೇತ. ಇವುಗಳು ಈ ಕ್ಷೇತ್ರವನ್ನು ದುಷ್ಟಶಕ್ತಿಗಳಿಂದ ಕಾಪಾಡ್ತವೆ ಅಂತ ನಂಬಲಾಗಿದೆ. ದೇವಾಲಯದ ಮುಖ್ಯ ಬಾಗಿಲಿನ ಮೇಲಿರುವ ಮತ್ತು ಅದರ ಅಕ್ಕಪಕ್ಕದಲ್ಲಿರುವ ಕಲ್ಲಿನ ಕೆತ್ತನೆಗಳು ನಿಜವಾಗ್ಲೂ ನನಗೆ ಹಳೆಬೀಡಿನ ಹೊಯ್ಸಳೇಶ್ವರ ದೇವಸ್ಥಾನವನ್ನು ನೆನಪಿಸಿದ್ವು. ಅಲ್ಲಿನಂತೆ ಇಲ್ಲೂ ಕೂಡ ದೊಡ್ಡ ಕಲ್ಲಿನ ಬಾಗಿಲಿದ್ದು ಅದರ ಮೇಲೆಲ್ಲ ವಿಧ ವಿಧವಾದ ಕೆತ್ತನೆಗಳನ್ನ ಮಾಡಲಾಗಿದೆ. ವೀಕ್ಷಕರೇ, ನಾವೀಗ ದೇವಾಲಯದ ಒಳಗೆ ಹೋಗೋಣ. ನಾವು ಒಳಗಿನ ಆವರಣಕ್ಕೆ ಬಂದಾಕ್ಷಣವೇ ನಮ್ಮ ಎರಡೂ ಕಡೆಗೆ ವಿಶಾಲವಾದ ಜಗಲಿ ಕಟ್ಟೆಗಳನ್ನ ನೋಡ್ತೀವಿ. ಸಾಮಾನ್ಯವಾಗಿ ಇವುಗಳು ಭಕ್ತರು ಕುಳಿತುಕೊಳ್ಳೋಕೆ ಅಂತ ಉಪಯೋಗವಾದ್ರೂ ಕೂಡ ವಿಶೇಷ ಸಂದರ್ಭಗಳಲ್ಲಿ ಇಲ್ಲಿ ಪೂಜಾ ಸೇವೆಗಳನ್ನು ಕೂಡ ನಡೆಸಲಾಗುತ್ತೆ. ಇಲ್ಲಿ ನನ್ನ ಗಮನ ಸೆಳೆದಿದ್ದು ಈ ಕಂಬಗಳು. ಇವುಗಳ ಮೇಲಿನ ವಿನ್ಯಾಸವನ್ನು ಸ್ವಲ್ಪ ಗಮನಿಸಿ. ಇಷ್ಟೊಂದು ನಿಖರವಾದ ಕೆತ್ತನೆಗಳು ಹಿಂದಿನ ಕಾಲದ ದೇವಸ್ಥಾನಗಳಲ್ಲಿ ಮಾತ್ರ ನಾನು ನೋಡಿದ್ದೆ. ಈ ಕಂಬಗಳ ಮೇಲಿನ ವಿನ್ಯಾಸ ಎಷ್ಟು ವಿಸ್ಮಯಕಾರಿಯಾಗಿದೆ ಅನ್ನೋದನ್ನ ನಿಮಗೆ ತೋರಿಸ್ತೀನಿ ಬನ್ನಿ. ನೀವು ಮೇಲಿನಿಂದ ಕೆಳಗೆ ನೋಡಿದ್ರೆ ಈ ಕಂಬಗಳನ್ನು ಹಲವಾರು ಹಂತಗಳಲ್ಲಿ ನಿರ್ಮಿಸಲಾಗಿದೆ. ಪ್ರತಿ ಹಂತದಲ್ಲೂ ಕಂಬದ ಗಾತ್ರ ಬದಲಾಗ್ತಾ ಹೋಗುತ್ತೆ. ಕೆಲವೊಂದು ಕಡೆ ದಪ್ಪ ಇದ್ರೆ ಇನ್ನು ಕೆಲವು ಕಡೆ ಸಣ್ಣಗಿದೆ. ಆದ್ರೆ ವಿಶೇಷ ಏನಪ್ಪಾ ಅಂದ್ರೆ ಮೇಲಿನಿಂದ ಕೆಳಗಿನವರೆಗೂ ಇದು ಒಂದೇ ರೀತಿಯ ವಿನ್ಯಾಸವನ್ನು ಕಾಪಾಡಿಕೊಂಡು ಬಂದಿದೆ ಅನ್ನೋದು.
ಜಗಲಿ ಕಟ್ಟೆಗಳ ಮುಂದೆ ನಮಗೆ ಪೂಜಾ ಮಂಟಪ ಸಿಗುತ್ತೆ. ಇದು ಕೂಡ ಅತ್ಯಾಕರ್ಷಕ ಕೆತ್ತನೆಗಳಿಂದ ಸುತ್ತುವರೆದಿದೆ ಅನ್ನೋದು ವಿಶೇಷ. ಇದರಲ್ಲಿ ನನಗೆ ತುಂಬಾ ಇಷ್ಟವಾಗಿದ್ದು ಇದರ ಮೇಲ್ಛಾವಣಿ. ಇದರ ವಿನ್ಯಾಸವನ್ನ ನೀವೊಮ್ಮೆ ನೋಡಬೇಕು. ಒಂದು ಕಲ್ಲನ್ನು ಇಷ್ಟು ಚೆನ್ನಾಗಿ ಕೊರೆದು ವಿನ್ಯಾಸಗೊಳಿಸಬಹುದಾ ಅನ್ನೋ ಅಷ್ಟು ಚೆನ್ನಾಗಿದೆ ಇದರ ವಿನ್ಯಾಸ. ಇದರಲ್ಲಿ ಇನ್ನೂ ಇಷ್ಟವಾಗಿದ್ದು ಈ ಕಲ್ಲಿನ ಸರಪಳಿಗಳು. ಒಂದಕ್ಕೊಂದು ತಳುಕು ಹಾಕೊಂಡಿರುವ ಈ ಕಲ್ಲಿನ ಬಳೆಗಳು ಎಷ್ಟು ಸೊಗಸಾಗಿ ಮೂಡಿಬಂದಿವೆ ನೋಡಿ. ಈ ಕಲ್ಲಿನ ಸರಪಳಿಯನ್ನ ಒಂದೇ ಕಲ್ಲಿನಿಂದ ಮಾಡಿದ್ದು ಅಂದ್ರೆ ನಿಜವಾಗ್ಲೂ ಆಶ್ಚರ್ಯವಾಗುತ್ತೆ. ಈ ಪೂಜಾ ಮಂಟಪದ ಮುಂದೆ ಇರೋದೇ ಶ್ರೀ ವಿಷ್ಣುಮೂರ್ತಿ ದೇವರ ಗರ್ಭಗುಡಿ. ಆದ್ರೆ ಅಲ್ಲಿಗೆ ಹೋಗುವ ಮೊದಲು ನಾನು ಗರ್ಭಗುಡಿಯ ಒಂದು ಸುತ್ತು ಹಾಕುತ್ತಾ ಇಲ್ಲಿ ಬೇರೆ ಏನೇನಿದೆ ಅಂತ ತೋರಿಸ್ಬಿಡ್ತೀನಿ. ಪೂಜಾ ಮಂಟಪದ ಪಕ್ಕದಲ್ಲೇ ಇಲ್ಲಿನ ಸೇವಾ ಕೌಂಟರ್ ಇದೆ. ಗರ್ಭಗುಡಿಯ ಮುಂದಿನ ಬಲಮೂಲೆಯಲ್ಲಿ ಇಲ್ಲಿನ ಮತ್ತೊಂದು ಆಕರ್ಷಣೆಯಾದ ದೊಡ್ಡ ಗಂಟೆ ಇದೆ. ಇದರ ವಿಶೇಷ ಏನಪ್ಪಾ ಅಂದ್ರೆ ಇದನ್ನ ಸಂಪೂರ್ಣವಾಗಿ ಕಲ್ಲಿನಿಂದಲೇ ಕೆತ್ತಲಾಗಿದೆ ಅನ್ನೋದು. ಇಷ್ಟೊಂದು ದೊಡ್ಡ ಗಂಟೆಯನ್ನ ಮಾಡ್ಬೇಕಾದ್ರೆ ಕಲ್ಲನ್ನ ಅದೆಷ್ಟು ನಿಖರತೆಯಿಂದ ಕೆತ್ತಿರ್ಬೇಕು ಅನ್ನೋದನ್ನ ನಾವು ಗಮನಿಸಬೇಕು. ಗಂಟೆಯನ್ನ ಕಲ್ಲಿನಿಂದ ಮಾಡಿದ್ರು ಕೂಡ ಇದನ್ನ ಬಡಿಯೋದಕ್ಕೆ ಇದರೊಳಗೆ ಒಂದು ಮರದ ತುಂಡನ್ನ ಅಳವಡಿಸಲಾಗಿದೆ. ಅಲ್ಲಿಂದ ಮುಂದಕ್ಕೆ ಬಂದ್ರೆ ದೇವಾಲಯದ ಬಲಭಾಗದಲ್ಲಿ ಗೋಪಾಲಕೃಷ್ಣ ದೇವರು ಮತ್ತು ಗಣಪತಿ ದೇವರ ಸನ್ನಿಧಿಗಳಿವೆ. ಗರ್ಭಗುಡಿಯ ಗೋಡೆಗಳನ್ನು ನೋಡಿದಾಗ ನಮ್ಗೆ ಈ ದೇವಸ್ಥಾನವನ್ನ ಕಟ್ಟುವಾಗ ಇದರ ವಿನ್ಯಾಸಕ್ಕೆ ಎಷ್ಟು ಮಹತ್ವ ನೀಡಲಾಗಿದೆ ಅನ್ನೋದು ಗೊತ್ತಾಗ್ಬಿಡುತ್ತೆ. ಅಷ್ಟೇ ಸುಂದರವಾಗಿ ಮೂಡಿಬಂದಿರುವ ಇವುಗಳ ವಿನ್ಯಾಸ ಎಷ್ಟು ಹೊತ್ತು ನೋಡಿದ್ರೂ ಮುಗಿಯೋದೇ ಇಲ್ಲ. ಗರ್ಭಗುಡಿಯ ಸುತ್ತಲೂ ಅಗಲವಾದ ಛಾವಡಿಯನ್ನ ಮಾಡಲಾಗಿದೆ. ಇದರ ರಚನೆ ಹೇಗಿದೆ ಅಂದ್ರೆ ಸಾಕಷ್ಟು ಬಿಸಿಲಿದ್ರೂ ಕೂಡ ಈ ಚಾವಡಿಯ ಕೆಳಗೆ ತಂಪಾದ ವಾತಾವರಣ ಇರುತ್ತೆ. ಗರ್ಭಗುಡಿಯ ಹಿಂದಿನ ಬಲಮೂಲೆಯಲ್ಲಿ ಸತ್ಯನಾರಾಯಣ ದೇವರ ಪೂಜೆ ನಡೆಸಲಾಗುತ್ತೆ.
ಗರ್ಭಗುಡಿಯ ಹಿಂದಿರುವ ಚಾವಡಿಯ ಗೋಡೆಗಳ ಮೇಲೆ ಸೋದೆ ಮಠದ ಹಿಂದಿನ ಪೀಠಾಧೀಶರಾದ ಶ್ರೀ ವಿಶ್ವೋತ್ತಮ ತೀರ್ಥರ ಮತ್ತು ಪ್ರಸ್ತುತ ಪೀಠಾಧೀಶರಾದ ಶ್ರೀ ವಿಶ್ವವಲ್ಲಭ ತೀರ್ಥರ ಫೋಟೋಗಳನ್ನ ನೋಡ್ತೀವಿ. ಇವುಗಳ ಮಧ್ಯೆ ಶ್ರೀ ವಿಷ್ಣುಮೂರ್ತಿಯ ಸುಂದರವಾದ ಫೋಟೋ ಇದೆ.
Da, di, di, da, da, di, di, da, di, di, da, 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 di, na, di, da, di, na, di, da, da, di, na, di, da, di, na, di, ta, ke, da, di, na, di, da, di, na, ta, ke, da, te, da, di, na, di, ta, ke, ta, di, na, ta, ke, ta, da, te, da, di, na, di, ta, ke, ta, ta, ke, ta, te, ta, ta, di, na, da, tu, na, tu, na, da, da, tu, na, di, na, da, da, tu, na, da, di, na, da, da, tu, na, da, di, na, da, da, tu, na, da.
ಇಲ್ಲಿ ನಾನು ನಿಮಗೆ ಇನ್ನೊಂದು ವಿಶೇಷವನ್ನ ತೋರಿಸ್ತೀನಿ, ಬನ್ನಿ. ಈ ಸಿಂಹದ ತಲೆಗಳ ಶಿಲ್ಪಗಳಿದಾವಲ್ಲ, ಅವುಗಳ ಕೆತ್ತನೆ ಎಷ್ಟು ವಿಶೇಷ ಅಂದ್ರೆ ಅವುಗಳ ಬಾಯಿಯೊಳಗೆ ದುಂಡಾದ ಕಲ್ಲುಗಳಿವೆ. ಈ ಕಲ್ಲುಗಳನ್ನ ನೀವು ಮುಟ್ಟಿದ್ರೆ ಅವುಗಳು ಅಲ್ಲಾಡ್ತವೆ, ಆದ್ರೆ ಅವುಗಳನ್ನ ಹೊರಗೆ ತೆಗಿಯೋಕ್ ಬರಲ್ಲ. ಅಂದ್ರೆ ಈ ಕಲ್ಲುಗಳನ್ನ ಈ ಸಿಂಹದ ಮುಖಗಳ ಜೊತೆಗೆ ಕೆತ್ತಿದ್ದು ಅಂತ ಅರ್ಥ. ದೇವಸ್ಥಾನದ ಸುತ್ತಲೂ ಬಲಿ ಕಲ್ಲುಗಳನ್ನ ಹಾಕಿರೋದನ್ನು ನಾವು ಗಮನಿಸಬೇಕು. ಈ ದೇವಸ್ಥಾನದ ಇನ್ನೊಂದು ವಿಶೇಷ ಈ ಸುಂದರವಾದ ವಿನ್ಯಾಸ. ದೇವರ ಅಭಿಷೇಕ ಆಗುವಾಗ ಹೊರಗೆ ಬರುವ ಅಭಿಷೇಕದ ನೀರು ಈ ದೊಡ್ಡ ಕೊಳವೆಯಾಕಾರದ ಕಲ್ಲಿನಿಂದ ಹೊರಗೆ ಬರುತ್ತೆ. ಈ ಕೊಳವೆಯನ್ನು ಕೂಡ ಒಂದು ದೊಡ್ಡ ವ್ಯಾಘ್ರದ ಬಾಯಿಯಿಂದ ಹೊರಗೆ ಬಂದಿರುವಂತೆ ನಿರ್ಮಿಸಲಾಗಿದೆ ಅನ್ನೋದನ್ನ ನಾವು ಗಮನಿಸಬೇಕು. ಈ ಕೊಳವೆಯ ಕೆಳಗಿರುವ ಮೂರ್ತಿಯು ಆ ಅಭಿಷೇಕದ ನೀರನ್ನು ತೀರ್ಥ ಪ್ರಸಾದ ಎಂದು ಸ್ವೀಕರಿಸುವ ಭಂಗಿಯಲ್ಲಿ ನಿಂತಿದೆ. ಅಭಿಷೇಕದ ನೀರು ಎಷ್ಟು ಪವಿತ್ರ ಅನ್ನೋದನ್ನ ನಿದರ್ಶಿಸೋಕೆ ಈ ಒಂದು ವಿನ್ಯಾಸವನ್ನ ಮಾಡಲಾಗಿದೆ. ಅಲ್ಲಿಂದ ಮುಂದಕ್ಕೆ ಬಂದಾಗ ಒಂದು ಆಳೆತ್ತರದ ತುಳಸಿ ಕಟ್ಟೆ ಸಿಗುತ್ತೆ. ಇದರ ಮೇಲೂ ಕೂಡ ಹಲವಾರು ಕೆತ್ತನೆಗಳು ಮತ್ತು ವಿನ್ಯಾಸಗಳನ್ನ ನಾವು ನೋಡ್ಬೋದು.
ವೀಕ್ಷಕರೇ, ನಾವೀಗ ಗರ್ಭಗುಡಿಯ ಸುತ್ತಲಿನ ಎಲ್ಲ ವಿಶೇಷಗಳನ್ನ ನೋಡಿ ಆಯ್ತು. ಈಗ ನಾವು ಗರ್ಭಗುಡಿಯ ಮುಂಭಾಗಕ್ಕೆ ಹೋಗೋಣ. ಗರ್ಭಗುಡಿಯ ಮುಂಭಾಗವನ್ನು ಹಲವಾರು ಅತ್ಯಾಕರ್ಷಕ ಕೆತ್ತನೆಗಳಿಂದ ಅಲಂಕರಿಸಲಾಗಿದೆ. ಬಾಗಿಲ ಎರಡೂ ಕಡೆ ನಿರ್ಮಿಸಲಾಗಿರುವ ದೇವರ ಮೂರ್ತಿಗಳು ನಮ್ಮ ಗಮನ ಸೆಳೀತವೆ. ಗರ್ಭಗುಡಿಯ ಬಾಗಿಲ ಮುಂದಿರುವ ಸಣ್ಣ ಮೆಟ್ಟಿಲುಗಳ ವಿನ್ಯಾಸ ಕೂಡ ನಿಜವಾಗ್ಲೂ ಆಕರ್ಷಕವಾಗಿದೆ. ವೀಕ್ಷಕರೇ, ನಾವೀಗ ದೇವರ ದರ್ಶನ ಪಡೆಯೋಣ. ಶ್ರೀ ವಿಷ್ಣುಮೂರ್ತಿ ದೇವರ ವಿಗ್ರಹವನ್ನು ಬಣ್ಣ ಬಣ್ಣದ ಹೂವಿನ ಹಾರಗಳಿಂದ ಅಲಂಕಾರಗೊಳಿಸಲಾಗಿದ್ದು, ದೀಪಾಲಂಕಾರದ ಬೆಳಕಿನಲ್ಲಿ ದೇವರ ಮೂರ್ತಿ ದಿವ್ಯವಾಗಿ ಹೊಳೆಯುತ್ತೆ. ವಿಷ್ಣುಮೂರ್ತಿ ದೇವರಿಗೆ ನಾಲ್ಕು ಕೈಗಳಿದ್ದು, ಮೇಲಿನ ಬಲಗೈಯಲ್ಲಿ ಚಕ್ರವನ್ನು ಹಿಡಿದಿದ್ರೆ ಮೇಲಿನ ಎಡಗೈಯಲ್ಲಿ ಶಂಖವನ್ನು ಹಿಡಿದಿದ್ದಾರೆ. ಹಾಗೆ ಕೆಳಗಿನ ಬಲಗೈಯಲ್ಲಿ ಪದ್ಮವನ್ನ ಹಿಡಿದಿದ್ರೆ ಕೆಳಗಿನ ಎಡಗೈಯಲ್ಲಿ ಗದೆಯನ್ನ ಹಿಡಿದಿದ್ದಾರೆ. ದೇವರ ಮೂರ್ತಿಗೆ ಈ ರೀತಿಯ ಲಕ್ಷಣಗಳಿದ್ರೆ ಅದನ್ನ ಜನಾರ್ದನ ಮೂರ್ತಿ ಅಂತ ಪರಿಗಣಿಸಲಾಗುತ್ತೆ. ಆದ್ರೆ ಇಲ್ಲಿನ ಮೂರ್ತಿಯನ್ನ ವಿಷ್ಣು ಮೂರ್ತಿ ಅಂತ ಯಾಕೆ ಕರೆಯಲಾಗುತ್ತೆ ಅಂದ್ರೆ, ದೇವರ ಕೆಳಗಿನ ಬಲಗೈಯಲ್ಲಿರುವ ಪದ್ಮದ ಒಂದು ನಾಳ ಮೂರ್ತಿಯ ನಾಭಿಗೆ ಸೇರಿಕೊಂಡಿದೆ. ದೇವರ ಬಲಗೈಯಲ್ಲಿರುವ ಈ ಪದ್ಮವು ವಿಷ್ಣು ರಚಿಸಿದ ಬ್ರಹ್ಮಾಂಡದ ಸಂಕೇತ. ಇದರಿಂದ ಮುಂದೆ ಚತುರ್ಮುಖ ಬ್ರಹ್ಮ ಹುಟ್ಟಿ ಬರ್ತಾನೆ. ಹೀಗೆ ಸ್ವತಃ ಬ್ರಹ್ಮನ ಹುಟ್ಟಿಗೆ ಕಾರಣವಾಗಿದೆ ಅಂತ ನಂಬಲಾಗಿರುವ ಈ ರೂಪವನ್ನು ವಿಷ್ಣು ಅಂತ ಕರೆಯಲಾಗುತ್ತೆ. ಹಾಗಾಗಿ ಈ ಮೂರ್ತಿಗೆ ವಿಷ್ಣು ಮೂರ್ತಿ ಅನ್ನೋ ಹೆಸರು ಬಂತು. ನಾವಿಲ್ಲಿ ಪೀಠದ ಕೆಳಗೆ ದೇವರ ಇನ್ನೊಂದು ಸಣ್ಣ ವಿಗ್ರಹವನ್ನ ನೋಡ್ತೀವಿ. ಇದು ಉತ್ಸವ ಮೂರ್ತಿ. ಅಂದ್ರೆ ಇಲ್ಲಿ ನಡೆಯುವ ಜಾತ್ರೆಯ ಸಮಯದಲ್ಲಿ ಈ ಉತ್ಸವ ಮೂರ್ತಿಯನ್ನ ರಥದಲ್ಲಿ ಅಥವಾ ಪಲ್ಲಕ್ಕಿಯಲ್ಲಿ ಕೂರಿಸಿ ಮೆರವಣಿಗೆ ನಡೆಸಲಾಗುತ್ತೆ. ಇಲ್ಲಿ ದಿನಕ್ಕೆ ಮೂರು ಬಾರಿ ದೇವರಿಗೆ ಮಹಾಮಂಗಳಾರತಿ ಮಾಡಲಾಗುತ್ತೆ. ಇದರ ಸಮಯ ಬೆಳಗ್ಗೆ ಎಂಟೂವರೆ, ಮಧ್ಯಾಹ್ನ ಹನ್ನೆರಡು ಗಂಟೆ ಮತ್ತು ಸಂಜೆ ಏಳು ಗಂಟೆಗೆ ಇರುತ್ತೆ. ಭಕ್ತಾದಿಗಳು ನಿಮ್ಮ ಅನುಕೂಲದಂತೆ ಇಲ್ಲಿಗೆ ಭೇಟಿ ಕೊಟ್ಟು ದೇವರ ಅನುಗ್ರಹ ಪಡೆಯಬಹುದು. ನಾವೀಗ ಈ ದೇವಸ್ಥಾನದ ಎಲ್ಲಾ ಸ್ಥಳಗಳನ್ನು ನೋಡಿ ಆಯ್ತು. ಈಗ ನಾವು ಈ ಕ್ಷೇತ್ರದ ಸ್ಥಳ ಪುರಾಣವನ್ನ ತಿಳ್ಕೊಳ್ಳೋಣ.
ಸುಮಾರು ನಾಲ್ಕೈದು ಶತಮಾನಗಳ ಹಿಂದೆ ಈ ದೇವಾಲಯದ ಅರ್ಚಕರು ಒಮ್ಮೆ ಪೌರೋಹಿತ್ಯಕ್ಕಾಗಿ ಬೇರೊಂದು ಗ್ರಾಮಕ್ಕೆ ಹೊರಡಬೇಕಾದ ಸಂದರ್ಭ ಬರುತ್ತೆ. ಆಗ ಅವರು ತಮ್ಮ ಉಪನೀತನಾದ ಮಗನನ್ನು ಕರೆದು, ನಾನು ಬೇರೆ ಊರಿಗೆ ಹೋಗ್ತಾ ಇದ್ದೇನೆ, ಬರೋದು ಸ್ವಲ್ಪ ತಡವಾಗುತ್ತೆ, ಹಾಗಾಗಿ ಇವತ್ತು ನೀನೇ ದೇವರಿಗೆ ಊಟ ಮಾಡಿಸ್ಬಿಡು ಅಂತ ಹೇಳ್ತಾರೆ. ಇಲ್ಲಿ ದೇವರಿಗೆ ಊಟ ಮಾಡಿಸು ಅಂದ್ರೆ ನೈವೇದ್ಯ ನೀಡು ಅಂತ ಅರ್ಥ. ಆದ್ರೆ ಆ ಸಣ್ಣ ಹುಡುಗನಿಗೆ ತನ್ನ ತಂದೆ ದೇವರಿಗೆ ಊಟ ಮಾಡಿಸು ಅಂತ ಹೇಳಿದ್ದು ನೈವೇದ್ಯ ನೀಡು ಅನ್ನೋದು ಅರ್ಥವಾಗದೆ ನಿಜವಾಗಿಯೂ ಊಟ ಮಾಡಿಸು ಅಂತ ಹೇಳಿದ್ರು ಅಂತಾನೆ ಅಂದ್ಕೊಂಡ್ಬಿಡ್ತಾನೆ. ಹಾಗಾಗಿ ಅವನು ಅಂದಿನ ಪೂಜೆಯ ಸಮಯದಲ್ಲಿ ನೈವೇದ್ಯವನ್ನು ತಂದು ದೇವರ ಮುಂದಿಟ್ಟು ಊಟ ಮಾಡು ಅಂತ ಪ್ರಾರ್ಥಿಸ್ತಾನೆ. ಆದ್ರೆ ಎಷ್ಟು ಸಮಯವಾದ್ರೂ ನೈವೇದ್ಯ ಹಾಗೇ ಉಳಿದದ್ ಕಂಡು ಅವನಿಗೆ ಕಳವಳವಾಗುತ್ತೆ. ಆಗ ಅವನು ದೇವರ ಬಳಿ ಬಂದು ದೇವರಿಗೆ ಊಟ ಮಾಡು ಎಂದು ಪರಿಪರಿಯಾಗಿ ಬೇಡಿಕೊಳ್ತಾನೆ. ದೇವರಿಗೆ ತಾನಿಟ್ಟ ನೈವೇದ್ಯ ರುಚಿ ಸಿಗ್ಲಿಲ್ವೋ ಏನೋ ಅಂತ ರುಚಿಗಾಗಿ ಬೇಯಿಸಿಟ್ಟಿದ್ದ ಮಾವಿನಕಾಯಿಯನ್ನು ತಂದು ಈಗಲಾದ್ರೂ ಊಟ ಮಾಡು ಅಂತ ಅಂಗಲಾಚಿಕೊಳ್ತಾನೆ. ಏನೇ ಮಾಡಿದ್ರೂ ದೇವರು ಊಟ ಮಾಡದೇ ಇದ್ದದ್ದು ನೋಡಿ ದುಃಖದಿಂದ ಅಳುತ್ತಾ ಅಲ್ಲೇ ಮಲಗ್ಬಿಡ್ತಾನೆ. ಇದನ್ನೆಲ್ಲ ನೋಡಿದ ದೇವರು ಬಾಲಕನ ಶುದ್ಧ ಭಕ್ತಿಗೆ ಒಲಿದು ಸ್ವತಃ ನೈವೇದ್ಯವನ್ನ ಊಟ ಮಾಡ್ತಾರೆ. ಅಂದಿನ ದಿನ ರಾತ್ರಿ ಬೇರೆ ಊರಿನಲ್ಲಿದ್ದ ಅರ್ಚಕರಿಗೆ ರಾತ್ರಿ ಕನಸಿನಲ್ಲಿ ಕಾಣಿಸಿಕೊಂಡ ದೇವರು ಬಾಲಕನ ಭಕ್ತಿಗೆ ಮೆಚ್ಚಿ ತಾನು ನೈವೇದ್ಯವನ್ನು ಸ್ವೀಕರಿಸಿದ್ದೇನೆ, ನೈವೇದ್ಯದ ಉರುಳಿ ದೇವಾಲಯದ ಪಕ್ಕದಲ್ಲಿರುವ ಸರೋವರದಲ್ಲಿದೆ ಅಂತ ಸೂಚನೆ ಆಗುತ್ತೆ. ಮರುದಿನ ಅರ್ಚಕರು ವಾಪಸ್ ಬಂದು ನೋಡಿದ್ರೆ ನೈವೇದ್ಯದ ಉರುಳಿ ಸರೋವರದಲ್ಲಿ ಸಿಗುತ್ತೆ. ಆಗ ಅವರಿಗೆ ನಡೆದದ್ದೆಲ್ಲ ಅರಿವಾಗಿ ಅವರು ಭಾವಪರವಶರಾಗ್ತಾರೆ. ಹೀಗೆ ಸ್ವತಃ ದೇವರೇ ನೈವೇದ್ಯವನ್ನು ಉಂಡದ್ರಿಂದ ಉಂಡ ದೇವರ ಊರು ಉಂಡಾರು ಅಂತ ಪ್ರಸಿದ್ಧಿಯಾಗುತ್ತೆ. ಇದೆಲ್ಲ ನಡೆದದ್ದು ಆಟಿ ಅಮಾವಾಸ್ಯೆಯ ಅಂದ್ರೆ ಕರ್ಕಾಟಕ ಮಾಸದ ಅಮಾವಾಸ್ಯೆಯ ದಿನದಂದು. ಹೀಗಾಗಿ ಇಂದಿಗೂ ಕೂಡ ಆಟಿ ಅಮಾವಾಸ್ಯೆಯ ದಿನದಂದು ದೇವರಿಗೆ ಬೇಯಿಸಿದ ಮಾವಿನಕಾಯಿಯೊಂದಿಗೆ ನೈವೇದ್ಯವನ್ನ ಸಮರ್ಪಿಸಿ ವಿಶೇಷ ಸಮಾರಾಧನೆಯನ್ನು ನಡೆಸಿ ಗ್ರಾಮಸ್ಥರು ಪ್ರಸಾದವನ್ನ ಸ್ವೀಕರಿಸುವ ಪದ್ಧತಿ ಇದೆ. ಉಂಡಾರಿನ ದೇವರ ಸನ್ನಿಧಿಯಲ್ಲಿ ಉಂಡವನಿಗೆ ಮತ್ತು ಉಣಿಸಿದವನಿಗೆ ಕಷ್ಟ ಕಾರ್ಪಣ್ಯಗಳು ದೂರವಾಗ್ತವೆ, ರೋಗದ ಭಯವಿರೋದಿಲ್ಲ, ದಾರಿದ್ರ್ಯದ ದುಮ್ಮಾನವಿಲ್ಲ ಮತ್ತು ದುರ್ಮರಣಕ್ಕೆ ಕಾರಣವಿಲ್ಲ ಅಂತ ನಂಬಲಾಗಿದೆ. ಹೀಗಾಗಿ ಇಲ್ಲಿಗೆ ಬರುವ ಭಕ್ತರು ಅನ್ನ ಸಂತರ್ಪಣೆ ಅಥವಾ ಸಮಾರಾಧನೆಯನ್ನು ಮುಖ್ಯ ಸೇವೆಯಾಗಿ ನಡೆಸಿಕೊಂಡು ಬರ್ತಾರೆ. ಇಲ್ಲಿ ಪ್ರತಿ ವರ್ಷಕ್ಕೆ ಸುಮಾರು ಇನ್ನೂರ ಐವತ್ತಕ್ಕೂ ಹೆಚ್ಚು ಸಮಾರಾಧನೆಗಳು ನಡೀತವೆ ಅನ್ನೋದು ಇದಕ್ಕೆ ಪುರಾವೆ.
ಈ ದೇವಾಲಯವು ಪ್ರತಿದಿನವೂ ಬೆಳಗಿನ ಆರು ಗಂಟೆಯಿಂದ ಸಂಜೆ ಏಳು ಗಂಟೆವರೆಗೂ ಭಕ್ತಾದಿಗಳಿಗಾಗಿ ತೆರೆದಿರುತ್ತೆ. ವಿಶೇಷ ಸಂದರ್ಭಗಳಲ್ಲಿ ಈ ಸಮಯ ಸ್ವಲ್ಪ ಬದಲಾಗ್ಬೋದು. ಇಲ್ಲಿ ಪ್ರತಿ ವರ್ಷವೂ ಏಪ್ರಿಲ್ ತಿಂಗಳಿನ ಸುಮಾರಿಗೆ ವಾರ್ಷಿಕ ಉತ್ಸವ ಇರುತ್ತೆ. ಆರು ದಿನಗಳ ಕಾಲ ನಡೆಯುವ ಈ ಉತ್ಸವವನ್ನು ಅತ್ಯಂತ ವಿಜೃಂಭಣೆಯಿಂದ ಆಚರಿಸಲಾಗುತ್ತೆ. ಉತ್ಸವದ ಸಮಯದಲ್ಲಿ ದೇವರ ಮೂರ್ತಿಯನ್ನು ರಥದಲ್ಲಿ ಕೂರಿಸಿ ಊರಿನ ಮುಖ್ಯ ಬೀದಿಗಳಲ್ಲಿ ಮೆರವಣಿಗೆ ಮಾಡಲಾಗುತ್ತೆ. ಇದನ್ನ ನೋಡ್ಲಿಕ್ಕೆಂದು ದೇಶ ವಿದೇಶದಿಂದ ಭಕ್ತರು ಬರ್ತಾರೆ ಅನ್ನೋದು ವಿಶೇಷ. ಪ್ರಿಯ ವೀಕ್ಷಕರೇ, ಇದು ನನ್ನ ಉಂಡಾರು ಶ್ರೀ ವಿಷ್ಣುಮೂರ್ತಿ ದೇವಸ್ಥಾನದ ಭೇಟಿಯ ಅನುಭವ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳಿಕೊಳ್ತೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಸುಂದರವಾದ ತಾಣದಲ್ಲಿ ಭೇಟಿಯಾಗೋಣ. ನಮಸ್ಕಾರ.